ಹಾಯ್, ಹಲೋ, ನಮಸ್ತೆ, welcome to Mamma Saviruchi channel. ಇವತ್ತು ನಾವು pregnancy ಯ ಮೊದಲ ಟ್ರೈಮಿಸ್ಟ್ರಲ್ಲಿ ಯಾವ ಆಹಾರನ ತಗೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದರಲ್ಲಿ ಒಂದು ಪ್ರಮುಖವಾದಂತಹ ಆಹಾರ ಅಂತಂದರೆ ಪಾಲಕ್ ಸೊಪ್ಪು. ಈ ಪಾಲಕ್ ಸೊಪ್ಪಿಂದ ನಾವು ಎಷ್ಟೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಅದರದ್ದೊಂದು recipe ಕೂಡ ಮಾಡೋಣ. ಹಾಗೆಯೇ ವಿಡಿಯೋದಲ್ಲಿ ನಾನು ಏನೆಲ್ಲ ಮಾಡಬಾರ್ದು, ಯಾವೆಲ್ಲ ಆಹಾರಗಳನ್ನು ತಿನ್ನಬಾರ್ದು ಅನ್ನೋದೊಂದು ಹತ್ತು ಪಾಯಿಂಟನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪಾಲಕ್ ಸೊಪ್ಪು ತುಂಬ ಈಸಿಯಾಗಿ ಸಿಗುವಂತಹ ಸೊಪ್ಪು. ಮಾರ್ಕೆಟಲ್ಲಿ ಸಾಧಾರಣವಾಗಿ ಎಲ್ಲ ವೆದರಲ್ಲೂ ಕೂಡ ಈ ಸೊಪ್ಪು ಸಿಕ್ಕೇ ಸಿಗುತ್ತೆ. ಪಾಲಕ್ ಸೊಪ್ಪಲ್ಲಿ ಹೇರಳವಾಗಿರ್ತಕ್ಕಂತಹ ಪಾಲಿಕ್ ಆ್ಯಸಿಡ್ ಇರೋದ್ರಿಂದ ನಮ್ಮ pregnancy ಯ ಅವಧಿಯಲ್ಲಿ ಇದು ತುಂಬ ಹೆಲ್ಪ್ ಮಾಡುತ್ತೆ. ಫಸ್ಟು ಟ್ರೈಮಿಸ್ಟ್ರಲ್ಲಿ ಫಾಲಿಕ್ ಆ್ಯಸಿಡ್ಡು ತುಂಬಾ ಮುಖ್ಯ ಆಗಿರುತ್ತೆ. ನೀವು ಡಾಕ್ಟ್ರ್ ಹತ್ರ ಕನ್ಫರ್ಮ್ ಆದಮೇಲೆ, pregnancy ಕನ್ಫರ್ಮ್ ಆದಮೇಲೆ ನೀವು ಡಾಕ್ಟ್ರ್ ಹತ್ರ ಹೋಗ್ತಿರಲ್ಲ, ಆವಾಗ ಫಸ್ಟ್ ಕೊಡೋದೇ ನಮಗೆ ಫಾಲಿಕ್ ಆ್ಯಸಿಡ್ ಟ್ಯಾಬ್ಲೆಟು. ಹಾಗಾಗಿ ನಾವು ಫಾಲಿಕ್ ಆ್ಯಸಿಡ್ ಇರುವಂತಹ ಆಹಾರಗಳನ್ನು ಹೆಚ್ಚು ತಗೊಳ್ಳೋದ್ರಿಂದ ಫಸ್ಟ್ ಟ್ರೈಮಿಸ್ಟರ್ನ ನಾವು ಸ್ವಲ್ಪ ಆರಾಮಾಗಿ ಕಳಿಬೋದು ಅಂತ. ಹಾಗೆಯೇ ಇದರಲ್ಲಿ ವಿಟಮಿನ್ ಇ ಮತ್ತು ಫೈಬರ್ ಕೂಡ ಹೆಚ್ಚಾಗಿ ಇರೋದ್ರಿಂದ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ, ಬೋನು, ಆಮೇಲೆ ಟೀತ್, ಐಸ್ ಡೆವಲಪ್ಮೆಂಟ್ಗೆ ತುಂಬಾ ಸಹಾಯಕಾರಿಯಾಗಿರುತ್ತೆ. ಈ ಪಾಲಕ್ ಸೊಪ್ಪಿಂದ ಇವಾಗ ಒಂದು recipe ನ ಮಾಡ್ತಾ ಮಾಡ್ತಾ ಇದ್ರ ಉಪಯೋಗಗಳನ್ನು ತಿಳ್ಕೊಳ್ಳೋಣ. ಒಂದು ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪಿಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಒಣಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆಯನ್ನು ತಗೊಳ್ತಾ ಇದ್ದೀನಿ. ಎಣ್ಣೆಯನ್ನು ಬಾಣಲಿಗೆ ಹಾಕಿಬಿಟ್ಟು ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವನ್ನೆಲ್ಲ ಹಾಕ್ಕೊಂಡು ಚೂರು ಬಾಡಿಸ್ಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಎರಡು ಒಣಮೆಣಸನ್ನು ಹಾಕ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಹಸಿಮೆಣಸು ಬೇಡ. ಸ್ವಲ್ಪ ಹಸಿಮೆಣಸನ್ನು ನೀವು ತ್ರೀ ಮಂತ್ ಆಗುವವರೆಗೂ ಅವಾಯ್ಡ್ ಮಾಡಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆಯೇ ಈರುಳ್ಳಿನ ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹೆಚ್ಚು ಖಾರನ ತಿನ್ನಕ್ಕೆ ಹೋಗಬೇಡಿ, ಯಾಕಂದರೆ ಈ ಟೈಮಲ್ಲಿ ಆ್ಯಸಿಡಿಟಿ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿಯಾಗಿ ಬರೋದ್ರಿಂದ ನಮಗೆ ಆದಷ್ಟು ಸ್ಪೈಸಿ ಫುಡ್ಡನ್ನು ಅವಾಯ್ಡ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದಿಷ್ಟನ್ನು ಬೇಯಿಸ್ಕೊಂಡಾದ ನಂತರ ನಾನೊಂದು ಎರಡು ಕಪ್ ಆಗುವಷ್ಟು, ಎರಡು ಬೌಲ್ ಆಗುವಷ್ಟು ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬಾಡಿಸ್ಕೊಂಬಿಡೋಣ. ಒಂದು ಸ್ವಲ್ಪ ಬಿಸಿ ಆಗ್ತಿರುವಾಗಲೇ ಸೊಪ್ಪೆಲ್ಲ ಕರಗೋಗ್ಬಿಡುತ್ತೆ. ನಾನು ಮಾಡ್ತಿರೋದು ಕ್ವಾಂಟಿಟಿ ಇಬ್ಬರು ತಿನ್ನುವಷ್ಟು ಇದೆ. pregnancy ಯ ಮೊದಲ ಟ್ರೈಮಿಸ್ಟ್ರಲ್ಲಿ ತುಂಬಾ ಸುಸ್ತು, ಕೆಲವರಿಗಂತೂ ವಾಮಿಟು ಈ ಥರ ಇರೋದ್ರಿಂದ ನಮಗೆ ಅಡುಗೆ ಮಾಡ್ಕೊಳ್ಳೋದು ಕೂಡ ತಿನ್ನೋದು ಕೂಡ ಕಷ್ಟ ಆಗ್ತಾ ಇರುತ್ತೆ. ಹಾಗೆಯೇ ಮಸಾಲೆ ಪದಾರ್ಥಗಳನ್ನು ತಿನ್ನೋದಂತೂ ತುಂಬಾ ಕಷ್ಟ. ಈ ಥರ ಸಿಂಪಲ್ಲಾಗಿ ಏನಾದರೂ ಮಾಡಿಕೊಂಡ್ರೆ ಸ್ವಲ್ಪ ಸೇರುತ್ತೆ ಅಂತ ಈ ಥರ ಸಿಂಪಲ್ಲಾಗಿ ಒಂದು recipe ನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ.
ಈ ಥರ ಒಂದು ಎರಡು ನಿಮಿಷ ದೊಡ್ಡ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಹೋದರೆ ನೀರು ಕೂಡ ಆರ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ನಾವು ಅನ್ನನ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನಾನೊಂದು ಎರಡು ಬೌಲ್ ಆಗುವಷ್ಟು ಅನ್ನನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅನ್ನದ ವಿಷಯಕ್ಕೆ ಬಂದಾಗ ಬಂದಾಗ ಹೆಚ್ಚು ಪಾಲಿಷ್ ಆಗಿರುವಂತಹ ರೈಸನ್ನು ಊಟ ಮಾಡಬಾರ್ದು. ಆದಷ್ಟು ಅನ್ಪಾಲಿಶ್ಡ್ ರೈಸನ್ನೇ ನೀವು ಊಟ ಮಾಡೋದು ಒಳ್ಳೆಯದು. ಕೆಂಪು ರೈಸ್ ಆದರೆ ತುಂಬ ಒಳ್ಳೆಯದು. ನಾರ್ಮಲ್ ರೈಸ್ ಆದರೂ ಕೂಡ ಪಾಲಿಷ್ ಆಗಿರುವಂಥ ರೈಸನ್ನು ಊಟ ಮಾಡಬೇಡಿ. ಆದಷ್ಟು ನೀವು ಅನ್ಪಾಲಿಶ್ಡ್ ರೈಸನ್ನೇ ಊಟ ಮಾಡಿ. ಜೊತೆಗೆ ಅನ್ನನ ಕುಕ್ಕರಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಅನ್ನನ ಬಾಗಿಸ್ಬಿಟ್ಟು ಊಟ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಉಪ್ಪಿನ ವಿಷಯಕ್ಕೆ ಬಂದು ಬಂದರೆ ನಾವು ಪುಡಿ ಉಪ್ಪನ್ನು ಉಪಯೋಗಿಸೋದಕ್ಕಿಂತ ಕಲ್ಲು ಉಪ್ಪನ್ನೇ ಉಪಯೋಗಿಸ್ಬೇಕು. ಅಯೋಡಿನ್ ಯುಕ್ತ ಉಪ್ಪನ್ನೇ ಉಪಯೋಗಿಸ್ಬೇಕು. ಈ ರೀತಿಯ ಚಿಕ್ಕ ಪುಟ್ಟ ವಿಷಯಗಳು ಕೂಡ pregnancy ಅವಧಿಯಲ್ಲಿ ತುಂಬಾ ಪ್ರಮುಖ ಪಾತ್ರನ ವಹಿಸೋದ್ರಿಂದ ನಾವು ಇವೆಲ್ಲದರ ಬಗ್ಗೆನೂ ಕೂಡ ಗಮನ ವಹಿಸಬೇಕು. ಹಾಗಿದ್ದಲ್ಲಿ ಮಾತ್ರ ನಾವು ಆರೋಗ್ಯಕರವಾದಂತಹ pregnancy ಅವಧಿಯನ್ನು ಪಡ್ಕೊಳ್ಬೋದು. ಹಾಗೆಯೇ ನಮ್ಮ ಆರೋಗ್ಯ ಮತ್ತು ನಮ್ಮ ಮಗುವಿನ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಒಂದು ಐದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಆನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ರಿಮ್ ಲಿಂಬು ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಹಾಕ್ಕೊಂಡ್ಬಿಟ್ರೆ ಸಿಂಪಲ್ಲಾಗಿ ರೆಡಿಯಾಗುವಂತಹ ಪಾಲಕ್ ರೈಸು ರೆಡಿಯಾಗಿ ಹೋಗುತ್ತೆ. ನೀವು ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿನ್ನಿ. ಒಂದು ವೇಳೆ ನೀವು ಇದನ್ನು ಎರಡು ಹೊತ್ತಿಗೂ ಆಗುವಷ್ಟು ಮಾಡ್ಕೋಬೇಕು ಅಂತಂದರೆ ಗೊಜ್ಜನ್ನೇ ಎತ್ತಿಟ್ಕೊಂಡು ಆಮೇಲೆ ನೀವು ಊಟ ಮಾಡೋ ಟೈಮಲ್ಲಿ ಬಿಸಿ ಬಿಸಿ ಅನ್ನನ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ನೀವು ಮಧ್ಯಾಹ್ನ ರಾತ್ರಿ ಈ ಥರ ಎರಡು ಹೊತ್ತು ಕೂಡ ತಿನ್ಬೋದು. ಪಾಲಕ್ ಸೊಪ್ಪನ್ನು ನಾವು ರೆಗ್ಯುಲರ್ ಆಗಿ ಉಪಯೋಗಿಸ್ತಾ ಬಂದರೆ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಕಂಟ್ರೋಲಲ್ಲಿ ಇರುತ್ತೆ. ಹಾಗೆಯೇ ಬಿ ಪಿ ಕೂಡ ಮೇಂಟೈನ್ ಆಗುತ್ತೆ. ಹಾಗೆಯೇ ಇದು ತುಂಬ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ ಅರ್ಲಿ ಡೆಲಿವರಿ ಆಗುತ್ತಲ್ಲ, ಅಂದರೆ ಅವಧಿಗೂ ಮುನ್ನ ಡೆಲಿವರಿ ಆಗುವಂಥದ್ದು, ಎಂಟು ತಿಂಗಳಿಗೆ ಅಥವಾ ಏಳು ತಿಂಗಳಿಗೆ ಈ ಥರ ಡೆಲಿವರಿ ಆಗುವಂಥದ್ದು ಇರುತ್ತಲ್ಲ, ಅಂತಹ ರಿಸ್ಕನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಎಚ್ ಬಿ ಕೂಡ ಮೇಂಟೈನ್ ಆಗುತ್ತೆ. ಇಷ್ಟೊಂದೆಲ್ಲ ಉಪಯೋಗ ಇರುವಂತಹ ಪಾಲಕ್ ಸೊಪ್ಪನ್ನು ನಮ್ಮ ಡೈಲಿ ಡಯಟಲ್ಲಿ, pregnancy ಯ ಅವಧಿಯ ಡಯಟಲ್ಲಿ ನಾವು ಇದನ್ನು ಸೇರಿಸ್ಕೊಳ್ಳೋಣ. ಓಕೆ, ಇವಾಗ pregnancy ಯ ಮೊದಲ ತಿಂಗಳಲ್ಲಿ, ಮೊದಲ ಟ್ರೈಮಿಸ್ಟ್ರಲ್ಲಿ ಏನನ್ನು ತಿನ್ನಬಾರ್ದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಫಾಸ್ಟಾಗಿ ನಾನೊಂದು ಹತ್ತು ಪಾಯಿಂಟ್ಸನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ನಾವು pregnancy ಯ ಅವಧಿಯಲ್ಲಿ, ಅದರಲ್ಲೂ ಮೊದಲ ಟ್ರೈಮಿಸ್ಟ್ರಲ್ಲಿ ನಾವು ಪಪ್ಪಾಯ ಹಣ್ಣನ್ನು ತಿನ್ನಲೇಬಾರ್ದು. ಯಾವುದೇ ಕಾರಣಕ್ಕೂ ಯಾವುದೇ recipe ನಲ್ಲೂ ತಿನ್ನಬಾರ್ದು, ಹಾಗೆಯೇ ಡೈರೆಕ್ಟಾಗಿ ಕೂಡ ತಿನ್ನಬಾರ್ದು. ಇನ್ನು ಪೈನಾಪಲ್, ಅನಾನಸ್ ಹಣ್ಣನ್ನು ಕೂಡ ನಾವು ಒಂದು ಸ್ವಲ್ಪ ಕೂಡ ತಿನ್ನಬಾರ್ದು. ಇನ್ನು ಫ್ರೂಟ್ ಸಲಾಡಲ್ಲಿ ಈ ಥರ ಅಥವಾ ಯಾವುದಾದ್ರೂ ಸ್ವೀಟ್ಸು, ಕೇಸರಿ ಬಾತು ಈ ಥರ ಮಾಡಿರ್ತಾರಲ್ವ, ಅದರಲ್ಲಿ ಕೂಡ ತಿನ್ನಲೇಬಾರ್ದು. ಪಪ್ಪಾಯ ಮತ್ತು ಫೈ ಪೈನಾಪಲನ್ನು ಕಡ್ಡಾಯವಾಗಿ ನೀವು ಯಾವುದೇ ಕಾರಣಕ್ಕೂ ಫಸ್ಟ್ ಟ್ರೈಮಿಸ್ಟ್ರಲ್ಲಂತೂ ಒಂದು ಪೀಸ್ ಕೂಡ ತಿನ್ನಬೇಡಿ. ಇದರಿಂದ ಅಬೋಷನ್ ಆಗುವಂತಹ ಚಾನ್ಸಸ್ಸು ಅತಿ ಹೆಚ್ಚು ಇರುತ್ತೆ.
ಮೂರನೇದಾಗಿ ಆಲ್ಕೋಹಾಲ್. ಕೆಲವರು ಈಗಿನ ಇದರಲ್ಲಿ ಆಲ್ಕೋಹಾಲನ್ನು ತಗೊಳ್ಳೋರು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಿರುವಂತಹ ಪದಾರ್ಥಗಳನ್ನು ತಗೊಳ್ಳುವಂಥವರು ಕೂಡ ಇರ್ತಾರೆ. ಇದನ್ನು ಖಂಡಿತವಾಗ್ಲೂ ಮುಂದುವರಿಸಬೇಡಿ, ಈ ಅವಧಿಯಲ್ಲಿ ಕಂಪ್ಲೀಟಾಗಿ ಬಿಟ್ಬಿಡಿ. ನಾಲ್ಕನೇದಾಗಿ, ನೀವು ಯಾವುದಾದ್ರೂ ಡಯಟನ್ನು ಫಾಲೋ ಮಾಡ್ತಾ ಇದ್ದರೆ, ಬಾಡಿ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ಬೊಜ್ಜನ್ನು ಕರಗಿಸೋದಕ್ಕೋಸ್ಕರ ಯಾವುದಾದ್ರೂ ಡಯಟನ್ನು ಫಾಲೋ ಮಾಡ್ತಾ ಇದ್ದರೆ, ನಿಮಗೆ ಯಾವಾಗ pregnancy ಕನ್ಫರ್ಮ್ ಆಗುತ್ತಲ್ಲ ಆವಾಗಿಂದ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಡಿ. ಕೆಲವು ಆಹಾರ ಪದ್ಧತಿಗಳು pregnancy ಅವಧಿಯಲ್ಲಿ ಸರಿ ಬರೋದಿಲ್ಲ. ಹಾಗಾಗಿ ಡಯಟನ್ನು ಸ್ಟಾಪ್ ಮಾಡಿ. ವೇಟ್ ಗೇನ್ ಆದರೂ ಕೂಡ ಯಾವುದೇ ತೊಂದರೆ ಆಗೋದಿಲ್ಲ. ವೇಟ್ ಗೇನ್ ಆದ್ರೂ ಆಮೇಲಿಂದ ನೀವು ವೇಟನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ಯಾವುದೇ ಡಯಟನ್ನು ಫಾಲೋ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಐದನೇದಾಗಿ ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಕೆಲವರು ತುಂಬ ಜಂಕ್ ಫುಡ್ಡನ್ನು ತಿಂತಾ ಇರ್ತಾರೆ. ರೋಡ್ ಸೈಡ್ ಸಿಗುವಂತಹ ಚಿಪ್ಸ್ಗಳಾಗಿರ್ಬೋದು ಅಥವಾ ಚಾಟ್ಸ್ಗಳಾಗಿರ್ಬೋದು, ಈ ರೀತಿ ಜಂಕ್ ಫುಡ್ಡನ್ನು ತುಂಬ ತಿಂತಾ ಇರ್ತಾರೆ. ಅದು ಕೂಡ ತುಂಬ ಕೆಟ್ಟ ಅಭ್ಯಾಸ ಆಗಿರುತ್ತೆ. ಈ ಫಸ್ಟ್ ಟ್ರೈಮೆಸ್ಟ್ರಲ್ಲಂತೂ ಯಾವುದೇ ಕಾರಣಕ್ಕೂ ಜಂಕ್ ಫುಡ್ಡನ್ನು ತಿನ್ನೋದಕ್ಕೆ ಹೋಗಬೇಡಿ. ಇನ್ನು ಆರನೇದಾಗಿ ಎಳ್ಳು, ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಯಾವುದಾದ್ರೂ ಆಗಿರ್ಬೋದು. ಈ ಎಳ್ಳು ಸ್ವಲ್ಪ ನಮ್ಮ ಬಾಡಿಯನ್ನು ಹೀಟ್ ಮಾಡುವಂಥದ್ದು. ತುಂಬ ಹೀಟ್ ಮಾಡುವಂತಹ ಐಟಮ್ಸ್ಗಳನ್ನು ನಾವು ತಿನ್ನೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ನಮ್ಮ ಬಾಡಿ ಹೆಚ್ಚು ಅತಿ ಹೆಚ್ಚು ಹೀಟಾದಾಗ ಸಮ್ಟೈಮ್ಸ್ ಮಿಸ್ಕ್ಯಾರೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಕಂಪ್ಲೀಟಾಗಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಅವಾಯ್ಡ್ ಮಾಡಿ. ಏಳನೇದಾಗಿ ಹಾಫ್ ಬಾಯ್ಲ್ ಮಾಡಿರುವಂತಹ ಎಗ್ಗು ಮತ್ತು ಸರಿಯಾಗಿ ಬೇಯಿಸದೇ ಇರುವಂತಹ ಚಿಕನ್ನು ಮಟನ್ನು ಈ ರೀತಿ ಯಾವುದೇ ಆಗಿರಬಹುದು, ಕ ಚೆನ್ನಾಗಿ ಬಾಯ್ಲ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡೇ ತಿನ್ನಬೇಕಾಗತ್ತೆ. ಎಂಟನೇ ಪಾಯಿಂಟು, ಅತಿಯಾದಂತಹ ಟೀ ಕಾಫಿಯ ಅಭ್ಯಾಸ ಬೇಡ. ನಿಮಗೆ ಅಷ್ಟು ಕುಡಿಲೇಬೇಕು ಅಂತ ಅನಿಸಿದರೆ, ತುಂಬ ಅಭ್ಯಾಸ ಆಗೋಗಿದ್ದರೆ ದಿನಕ್ಕೆ ಒಂದು ಕಪ್ಪಷ್ಟು ಕುಡೀರಿ, ಅಷ್ಟೇ ಸಾಕು. ಬರ್ತಾ ಬರ್ತಾ ಅದನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದು. ಅದ್ರ ಬದಲಿಗೆ ನೀವು ಹಾಲನ್ನು ತಗೊಳ್ಬೋದು ಅಥವಾ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಹಾಕ್ಕೊಂಡು ಆ ಟೈಮಲ್ಲಿ ನೀವು ಕುಡಿಲೇಬೇಕು ಅಂತಿದ್ದರೆ ಡ್ರೈ ಫ್ರೂಟ್ಸ್ ಪೌಡ್ರ್ ಹಾಕ್ಕೊಂಡು ಒಂದು ಕಪ್ ಹಾಲನ್ನು ಕುಡಿಬೋದು. ಆಮೇಲೆ ಒಂಬತ್ತನೇ ಪಾಯಿಂಟ್ ಬಂದು ತುಂಬ ಸ್ಪೈಸಿ ಫುಡ್ಡನ್ನು ತಿನ್ನೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ಈ ಟೈಮಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವಂಥದ್ದು, ಆ್ಯಸಿಡಿಟಿ ಆಗುವಂಥದ್ದು ಸ್ವಲ್ಪ ಹೆಚ್ಚ ಇರೋದ್ರಿಂದ ಸ್ಪೈಸಿ ಫುಡ್ಡನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಅದರಲ್ಲೂ ಹಸಿಮೆಣಸಿನ ಉಪಯೋಗವನ್ನು ಸ್ವಲ್ಪ ಕಡಿಮೆನೇ ಮಾಡಿ, ಕಂಟ್ರೋಲ್ ಮಾಡಿ. ಇನ್ನು ಹತ್ತನೇ ಪಾಯಿಂಟ್ ಬಂದು ದೂರ ಪ್ರಯಾಣವನ್ನು ಮಾಡೋದಕ್ಕೆ ಹೋಗಬೇಡಿ. ಫಸ್ಟ್ ಟ್ರೈಮಿಸ್ಟ್ರಲ್ಲಂತೂ ಯಾವುದೇ ಕಾರಣಕ್ಕೂ ನಿಮಗೆ ಡಾಕ್ಟ್ರು ಕೂಡ ಇದನ್ನೇ ಸಜೆಸ್ಟ್ ಮಾಡ್ತಾರೆ. ನಿಮಗೆ ಅಂತಹ ಅನಿವಾರ್ಯತೆ ಇದ್ದಲ್ಲಿ ಡಾಕ್ಟ್ರ್ ಸಜೆಷನನ್ನು ತಗೊಂಡೇ ನೀವು ಯಾವ ಪ್ರಯಾಣ ನಿಮಗೆ ಅನುಕೂಲ ಆಗುತ್ತೆ ಅಂತಂದರೆ, ನಿಮಗೆ ಕಾರಲ್ಲಿ ಹೋದರೆ ಸೇಫಾ ಅಥವಾ ಟ್ರೈನಲ್ಲಿ ಹೋದರೆ ಸೇಫಾ, ಈ ರೀತಿ ನೀವು ಡಾಕ್ಟ್ರ್ ಹತ್ರ ಡಿಸ್ಕಸ್ ಮಾಡಿಕೊಂಡು ಅಂತಹ ಅನಿವಾರ್ಯ ಪರಿಸ್ಥಿತಿ ಇದ್ದಲ್ಲಿ ಮಾತ್ರ ನೀವು ದೂರ ಪ್ರಯಾಣನ ಮಾಡಿ. ಅದರ ಹೊರತಾಗಿ ಯಾವುದೇ ಕಾರಣಕ್ಕೂ ನೀವು ದೂರ ಪ್ರಯಾಣನ ಮಾಡೋದಕ್ಕೆ ಹೋಗಬೇಡಿ. ಇದು pregnancy ಅವಧಿಯಲ್ಲಿ, ಅದರಲ್ಲೂ ಕೂಡ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಒಳ್ಳೆಯದಲ್ಲ. ಇವಿಷ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ ತಿಳಿಸ್ಕೊಟ್ಟಿರ್ತಕ್ಕಂತಹ ವಿಷಯಗಳಾಗಿದ್ವು. ಒಂದು recipe, ಹಾಗೆಯೇ ನಾವು ಏನೆಲ್ಲ ಮಾಡಬಾರ್ದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಅಂತ ಅನ್ನುವಂಥದ್ದು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸು ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂಥವರಿಗೆ ದಯವಿಟ್ಟು ಶೇರ್ ಮಾಡಿ. ಒಂದೊಳ್ಳೆ recipe ಯೊಂದಿಗೆ ಹಾಗೆ ಕೆಲವು ಮುಖ್ಯವಾದಂತಹ ವಿಷಯಗಳನ್ನು ಮತ್ತೆ ಬರ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Have a nice day.